ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಅಭಿನಯ ಶಾರದೆ ಎಂದೇ ಕರೆಯಿಸಿಕೊಳ್ಳೋ ಹಿರಿಯ ನಟಿ jayanthi ಕನ್ನಡದ ಪಾಲಿಗೆ ವರನಟಿಯಾಗಿದ್ದವರು. ಕೇವಲ ಕನ್ನಡ ಮಾತ್ರ ಅಲ್ಲ, ದಕ್ಷಿಣ ಭಾರತ ಸಿನಿಮಾ ರಂಗದ ಮೇರು ನಟಿಯಾಗಿ ಮೆರೆದಾಡಿದವರು. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಮತ್ತು ಮರಾಠಿ ಭಾಷೆಗಳಲ್ಲಿ ಸೇರಿದಂತೆ ಸುಮಾರು 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿದ ಮಹಾನ್ ನಟಿಮಣಿ ಇವರು. ಆತ್ಮೀಯರೇ, 1950ರಲ್ಲಿ ಕರ್ನಾಟಕದ ಬಳ್ಳಾರಿಯಲ್ಲಿ ಜನಿಸಿದ jayanthi ಮೂಲ ಹೆಸರು ಕಮಲಾ ಕುಮಾರಿ. ತಂದೆ ಬಾಲಸುಬ್ರಹ್ಮಣ್ಯಂ ಬೆಂಗಳೂರಿನ ಸೈಂಟ್ ಜೋಸೆಫ್ ಕಾಲೇಜಿನಲ್ಲಿ ಇಂಗ್ಲಿಷ್ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ರು. ತಾಯಿ ಸಂತಾನ ಲಕ್ಷ್ಮಿ. ಮನೆಯಲ್ಲಿ ಹಿರಿಯ ಪುತ್ರಿಯಾಗಿ ಜನಿಸಿದ ಜಯಂತಿಗೆ ಇಬ್ಬರು ಕಿರಿಯ ಸಹೋದರರಿದ್ದಾರೆ. ಇವರ ತಂದೆ ತಾಯಿ ಡಿವೋರ್ಸ್ ಪಡೆದ ಕಾರಣ jayanthi ತಮ್ಮ ತಾಯಿಯ ಜೊತೆ ಮದ್ರಾಸ್ನಲ್ಲಿ ಬೆಳೆಯಬೇಕಾಗುತ್ತೆ. jayanthi ತಾಯಿಗೆ ತಮ್ಮ ಮಗಳನ್ನ ದೊಡ್ಡ ಶಾಸ್ತ್ರೀಯ ನೃತ್ಯಗಾರ್ತಿಯನ್ನಾಗಿ ಮಾಡಬೇಕು ಅನ್ನೋ ಹೆಬ್ಬಯಕೆ ಇತ್ತು. ಹೀಗಾಗಿಯೇ ಚಂದ್ರಕಲಾ ಅವರ ನೃತ್ಯ ಶಾಲೆಗೆ ಮಗಳನ್ನ ಸೇರಿಸ್ತಾರೆ. ಕೊನೆಗೆ ಅತ್ಯದ್ಭುತವಾಗಿ ಶಾಸ್ತ್ರೀಯ ಸಂಗೀತ ಕಲಿತ ಜಯಂತಿಯವರು ಹಲವಾರು ಕಾರ್ಯಕ್ರಮ ಕೊಡ್ತಾ ಇದ್ರು. ಇದೇ ಟೈಮ್ನಲ್ಲೇ ಒಂದು ದಿನ ಕನ್ನಡ ನಿರ್ದೇಶಕ YR ಪುಟ್ಟಸ್ವಾಮಿಯವರು ಇವರನ್ನ ನೋಡಿ ತಮ್ಮ ಜೇನುಗೂಡು ಸಿನಿಮಾದಲ್ಲಿ ಅವಕಾಶ ಕೊಡ್ತಾರೆ. ಇಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಮುಖಕ್ಕೆ ಬಣ್ಣ ಹಚ್ಚಿದ್ದು. ಬಳಿಕ 500ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಸೈ ಅನ್ಸ್ಕೊಳ್ತಾರೆ. ಆತ್ಮೀಯರೇ, ನಟಿ ಜಯಂತಿಯವರ ಸಿನಿಮಾ ಬದುಕಿನ ಬಗ್ಗೆ ಬಹುತೇಕರಿಗೆ ಗೊತ್ತಿದೆ. ಆದ್ರೆ ಅವರ ಕೆಲ ವೈಯಕ್ತಿಕ ವಿಷಯಗಳು ಹಲವರಿಗೆ ಗೊತ್ತಿಲ್ಲ. ಅದರಲ್ಲೂ ಜಯಂತಿಯವರ ಗಂಡ ಯಾರು ಅನ್ನೋದು ಬಹುತೇಕರಿಗೆ ಗೊತ್ತೇ ಇಲ್ಲ ಬಿಡಿ. ಇವತ್ತು ಜಯಂತಿಯವರ ಪತಿ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ ಜಯಂತಿಯವರು ಕನ್ನಡದಲ್ಲಿ ಮಾಡಿದ ಸಾಧನೆಗಳು ಒಂದೆರಡಲ್ಲ ಬಿಡಿ. ಅಂದಿನ ಕಾಲದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಜೊತೆ ನಟಿಸಿದ ಹಲವು ನಟಿಯರಲ್ಲಿ ಇವರದ್ದೇ ಅತ್ಯದ್ಭುತ ಜೋಡಿ. ರಾಜ್ ಹಾಗೂ jayanthi ಅಭಿನಯದ ಸಿನಿಮಾ ಬಿಡುಗಡೆ ಆಗುತ್ತೆ ಅಂದ್ರೆ ಸಿನಿಮಾ ಗೆದ್ದೇ ಗೆಲ್ಲುತ್ತೆ ಅನ್ನೋ ಮಾತು ಇತ್ತು. ಆ ಮಟ್ಟಿಗೆ ಈ ಜೋಡಿ ಮೋಡಿ ಮಾಡಿತ್ತು. ಆದ್ರೆ ರಾಜ್ಕುಮಾರ್ ಜೊತೆ jayanthi ಅಭಿನಯಿಸಿದ್ದು ಅಣ್ಣಾವರ 50ನೇ ಸಿನಿಮಾ ಚಂದವಳ್ಳಿಯ ತೋಟದಲ್ಲಿ ಸಿನಿಮಾ ಮೂಲಕ. ಕೊನೆಗೆ ರಾಜ್ಕುಮಾರ್ ಜೊತೆಗೆ 45ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಅಭಿನಯಿಸಿದ್ರು. ಅಣ್ಣವರು ಮಾತ್ರವಲ್ಲ, ಸಾಹಸ ಸಿಂಹ ವಿಷ್ಣುವರ್ಧನ್ ಜೊತೆ ನಾಗರಹಾವು, ದೇವರು ಕೊಟ್ಟವರ, ಚಿನ್ನ ನಿನ್ನ ಮುದ್ದಾಡುವೆ, ಶ್ರೀಮಂತನ ಮಗಳು ಸಿನಿಮಾ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಅದರಲ್ಲೂ ಓಬವ್ವನ ಪಾತ್ರದಲ್ಲಿ ತೋರಿದ ಕೆಚ್ಚೆದೆಯ ಅಭಿನಯವನ್ನ ಎಂದಿಗೂ ಕನ್ನಡಿಗರು ಮರೆಯೋದಕ್ಕೆ ಸಾಧ್ಯ ಇಲ್ಲ ಬಿಡಿ. ಆತ್ಮೀಯರೇ, ಜಯಂತಿಯವರ ಗಂಡ ಬೇರ್ಯಾರೂ ಅಲ್ಲ, ಭಾರತ ಸಿನಿಮಾ ರಂಗ ಕಂಡ ಗೌರವಾನ್ವಿತ ನಟ ಮತ್ತು ನಿರ್ದೇಶಕ ಪೇಕಿಟಿ ಶಿವರಾಮ್. ಇವರು ತೆಲುಗು, ತಮಿಳು ಮತ್ತು ಕನ್ನಡ ಸಿನಿಮಾ ರಂಗದಲ್ಲಿ ಅಳಿಸಲಾಗದ ಹೆಜ್ಜೆ ಗುರುತು ಮೂಡಿಸಿದ್ದಾರೆ.
ಅಕ್ಟೋಬರ್ 8, 1918ರಂದು ಪೂರ್ವ ಗೋದಾವರಿ ಜಿಲ್ಲೆಯ ಪೆಕೇರು ಗ್ರಾಮದಲ್ಲಿ, ಅಂದ್ರೆ ಈಗಿನ ಆಂಧ್ರ ಪ್ರದೇಶದಲ್ಲಿ ಜನಿಸಿದ್ರು. ಪೆಕೇಟಿ ಶಿವರಾಮ್ಗೆ ದೊಡ್ಡ ಹೆಸರು ತಂದುಕೊಟ್ಟ ಸಿನಿಮಾ ಅಂದ್ರೆ ಅದು 1953ರಲ್ಲಿ ಬಿಡುಗಡೆಯಾದ ದೇವದಾಸು ಸಿನಿಮಾ. ಈ ಸಿನಿಮಾದಲ್ಲಿನ ನಟನೆಗೆ ಇಡೀ ಸಿನಿಮಾ ರಂಗವೇ ತಲೆಬಾಗಿತ್ತು. ಬಳಿಕ 1968ರಲ್ಲಿ ಚುತ್ತರಿಕಾಲು, 1969ರಲ್ಲಿ ಭಲೆ ಅಬ್ಬಾಯಿಲು, 1972ರಲ್ಲಿ ಕುಲ ಗೌರವಂ ಸೇರಿದಂತೆ ಹಲವಾರು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ರು. ತೆಲುಗಿನ ಸ್ಟಾರ್ ನಟ ಎನ್.ಟಿ. ರಾಮರಾವ್ ಮತ್ತು ಕನ್ನಡದ ವರನಟ ರಾಜ್ಕುಮಾರ್ ಅವರಿಗೂ ಸಿನಿಮಾ ನಿರ್ದೇಶನ ಮಾಡಿದ ಖ್ಯಾತಿ ಇವರಿಗಿದೆ. ಕನ್ನಡದಲ್ಲಿ ದಾರಿ ತಪ್ಪಿದ ಮಗ, ಪುನರ್ಜನ್ಮ, ಕುಲಗೌರವ, ಬಾಳಬಂಧನ ಸಿನಿಮಾವನ್ನ ನಿರ್ದೇಶನ ಮಾಡಿದ್ದು ಇವರೇ. ಆತ್ಮೀಯರೇ, ಹೀಗೆ ಸಿನಿಮಾ ರಂಗದಲ್ಲಿ ಉತ್ತುಂಗದಲ್ಲಿದ್ದ ಕಾಲದಲ್ಲೇ ನಟಿ jayanthi ಹಾಗೂ ಶಿವರಾಮ್ ನಡುವೆ ಸ್ನೇಹ ಬೆಳೆಯುತ್ತೆ. ಆ ಸ್ನೇಹ ಪ್ರೇಮಕ್ಕೆ ತಿರುಗೋದಕ್ಕೆ ಬಹಳ ಟೈಮ್ ತಗೊಂಡಿಲ್ಲ. ಕೊನೆಗೆ ಇಬ್ಬರು ಪ್ರೀತಿಸಿ ಮದುವೆಯಾಗ್ತಾರೆ. ಒಂದಿಷ್ಟು ಕಾಲ ನೆಮ್ಮದಿಯ ಸಂಸಾರ ಕೂಡ ನಡೆಸ್ತಾರೆ. ಆದ್ರೆ ಅದೇನಾಯ್ತೋ ಗೊತ್ತಿಲ್ಲ, ಇಬ್ಬರ ಮಧ್ಯೆ ಮನಸ್ತಾಪ ಮೂಡೋದಕ್ಕೆ ಶುರುವಾಗುತ್ತೆ. ಮದುವೆಯಾದ ಕೆಲವೇ ಕೆಲವು ವರ್ಷಗಳಲ್ಲಿ ಇಬ್ಬರು ದೂರ ಆಗ್ತಾರೆ. ಶಿವರಾಮ್ jayanthi ಅವರಿಂದ ದೂರ ಆದ ಮೇಲೆ ಮತ್ತೊಂದು ಮದುವೆಯಾಗ್ತಾರೆ. ಇತ್ತ jayanthi ಸಿನಿಮಾ ರಂಗದಲ್ಲಿ ಬ್ಯುಸಿ ಆಗ್ತಾರೆ. ಶಿವರಾಮ್ ಅವರಿಗೆ 4 ಗಂಡು, 4 ಹೆಣ್ಣು ಮಕ್ಕಳು. 25ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹೀರೋ ಆಗಿ ನಟಿಸಿದ್ದ ಶಿವರಾಮ್ 20ಕ್ಕೂ ಹೆಚ್ಚು ಸಿನಿಮಾಗಳನ್ನ ನಿರ್ದೇಶನ ಮಾಡಿದ್ರು. ಹೀಗೆ ಬಣ್ಣದ ಬದುಕಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ ಶಿವರಾಮ್ ಅವರು ಡಿಸೆಂಬರ್ 30, 2006ರಲ್ಲಿ ಇಹಲೋಕ ತ್ಯಜಿಸ್ತಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.